ಇದೋ ಬನವಣ್ಣ, ನಾನು ಹೇಳಿದ ಕಾರ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವಾಗಕೂಡದು, ಬಹಳ ಹುಷಾರಿಂದ ವರ್ತಿಸಬೇಕು.
ಅದ್ರ ಕಾಳಜಿನ ಬೇಡ್ರಿ ಅಪ್ಪ. ನಿಮಗ ಕೈ ತೋರಿಸಿದ ಆ ರಾಜಕುಮಾರ ದಿಕ್ಕ ತೋರಿಸದಿದ್ರ ನನ್ನ ಹೆಸರು ಈ ಅವತಾರ ಪುರುಷ ಬನವನ ಅಂತ ತಿಳಿರಿ.
ಇದೋ ಬನವಣ್ಣ, ನೀನಿನ್ನು ನಡೆ. ಅವಳ ತೋಟದ ಬಳಿ ಮಗ್ಗು ಗತ್ತಲೆಯಲ್ಲಿ ಹೋಗಿ ನಿಂತು ಅವಳು ಏನು ಕಟ್ಟಿಕೊಡುವಳು ಅದನ್ನೆಲ್ಲ ಎಚ್ಚರದಿಂದ ತೆಗೆದುಕೊಂಡು ಅವಳು ಏನು ಹೇಳುವಳೋ ಅದಕ್ಕೆಲ್ಲ ಹೂ ಅನ್ನುವುದೊಂದೇ ಮಣ್ಣಿನ ಮಂತ್ರ ತಿಳಿಯಿತೆ?
ಇದು ಇಷ್ಟು ತಿಳಿದಿಲ್ಲನ್ರಿ ಅಪ್ಪ. ಆದ್ರ ಒಂದ್ ಮಾತ್ರ ತಿಳಿಲಿಲ್ಲ ನೋಡ್ರಿ, ಹೆಣ್ಣಿನ ನೆಲೀರಿ.
ಅದ್ಯಾವುದು ಬನವಣ್ಣ?
ಆದ್ರ ಸುಧಾಕರಪ್ಪನವ್ರ ಮತ್ತೊಂದು ಮಾತ್ರೆ ಈ ಕೊಡಿಸಿರಿ ಅಲ್ರಿ ಇವು ಡ್ರೆಸ್.
ಮತ್ತೆ ಹೇಳ ಬನವಣ್ಣ. ಹ್ಮ್.
ಹಿಂದಕ್ಕ ಇವತ್ತಿನ ಡ್ರೆಸ್ ಹಾಕೊಂಡ್ ಬಳಕ ಒಮ್ಮೆ ಬಾಳ ನಾ ಒಮ್ಮೆ ಅಪಾಯಕಾರಿ ಆಗೀನ್ರಿ.
ಹಾ
7.5 ಗಂಟೆ ಅಲ್ಲಿ ಹಿಡ್ಕೊಂಡು ನನಗ ಇವೇನು ಟೆಂಪ್ರರಿ ಅದಾವನ್ರಿ, ಖಾಯಂ ಅದಾವ್ರಿ?
ಹಾ. ಅದಕ್ಕೇಕೆ ಚಿಂತಿಸುವೆ ಬನವಣ್ಣ? ಕಾಯಿ ಯೋಚನೆ ತೊಟ್ಟುಕೊಳ್ಳುವಂತೆ ನಡೆಯಪ್ಪ ನಡೆ.
ಹಾ ಹಾ ಆಯ್ತು ಆಯ್ತು.
ಓಹೋ, ಯಾರು? ಸುಧಾಕರ? ಏಕೆ ಮಹಾಶಯ, ಬಹಳ ದಿವಸಕ್ಕೆ ಭೇಟಿ ಆಯ್ತಲ್ಲ.
ನಮಸ್ಕಾರ ಮಾಮ, ನಮಸ್ಕಾರ.
ನಮಸ್ಕಾರ.
ಒಳ್ಳೆ ಟೊಣಪನಾಗಿ ನಿಂತು ಬಿಟ್ಟಿರುವೆಲ್ಲ, ನಿನಗೇನು ಚಿಂತೆ? ಮನೆಯಲ್ಲಿ ನನ್ನ ಅಕ್ಕ ಬೇಕಾದಾಗಿ ಉಣಿಸಿ ಕಳಿಸುತ್ತಾಳಲ್ಲವೇ?
ನಿಜ. ಏಕೆ ಬಹಳ ದಿಗ್ಮೂಢನಾಗಿ ನಿಂತಿರುವೆಯಲ್ಲ? ನಿನ್ನ ತಂಗಿಯ ವಿಷಯ ತಿಳಿದಿರಬಹುದಲ್ಲ.
ತಿಳಿದುಕೊಂಡಿದ್ದೇನೆ ಮಾಮ, ಆದರೆ ಅದೇನು ನನಗೆ ಅಷ್ಟ ಮಹತ್ವ ಅನಿಸಲಿಲ್ಲ. ಇನ್ನೊಂದು ನೋಟವನ್ನು ಕಣ್ಣಾರೆ ಕಂಡು ಸೋಜಿಗವೆನಿಸುತ್ತದೆ.
ಹಾ, ಅಂತ ನೋಟ ಏನು ಕಂಡ್ರಿವು?
ಪರಪುರುಷರನ್ನು ತಮ್ಮ ಕಾಮ ಪರದೆಯಲ್ಲಿ ಮುಚ್ಚಿಕೊಂಡು ಮನೆಯ ಗಂಡನ ಕಣ್ಣಲ್ಲಿ ಮಣ್ಣು ಒಗೆಯುವ ಮಹಾಪತಿವ್ರತರನ್ನು ಕಂಡು ಸೋಜಿಗವೆನಿಸುತ್ತದೆ ಮಾಮ.
ಅಂತವ್ರನ್ನು ನಮ್ಮೂರಲ್ಲಿ ಯಾರನ್ನಾದ್ರೂ ಕಂಡ್ರಿವ್ಯಾ?
ನಿಮ್ಮ ಊರಿನ ಪರಿಚಯ ನನಗಿಲ್ಲ ಮಾಮ, ನಿಮ್ಮ ಮನೆಯ ಹೊರತಾಗಿ.
ನಿನಗೂ ಒಂದು ಹುಚ್ಚು ಹಿಡಿತೇನು? ಅಂತವ್ರನ್ನು ಯಾರನ್ನಾದ್ರೂ ಕಂಡ್ರಿವ್ಯಾ?
ಏಕೆ ಆಶ್ಚರ್ಯವಾಯಿತೇನು? ನಿನ್ನ ಮನೆ ಎಂದರೇನು? ಸಾವಿತ್ರಿ ಅನುಸಯ ವಾಸಿಸುವ ಗೃಹವೆಂದು ತಿಳಿದುಕೊಂಡಿರುವೆಯಾ? ನಿಜ ನಿಜ, ನಿನ್ನ ಸತಿಯಂತ ಪತಿವ್ರತೆಯರು ಈ ಭೂಮಿ ಮೇಲೆ ಸಿಗುವುದು ಕಠಿಣವಲ್ಲವೇ ಮಾಮ?
ಮುಚ್ಚು ಬಾಯಿ ಕಪಿ. ನನ್ನ ಸತಿ ವಿಷಯವಾಗಿ ಇನ್ನೊಂದು ಮಾತು ಎತ್ತಿದ್ರೆ ನೆತ್ತಿಯಿಂದ ಪ್ರಾಣ ಬಿಡಬೇಕಾದಿತ್ತು ಜೋಕೆ.
ಪ್ರಾಣ ಬಿಡಲು ಹೆದರುವುದಿಲ್ಲ. ಪ್ರಾಣ ಬಿಡುವ ಪೂರ್ವದಲ್ಲಿ ನನ್ನ ಮಾವನಿಗೆ ಮಾಲತಿಯ ಪತಿಭಕ್ತಿಯನ್ನು ತೋರಿಸಬೇಕೆಂತ ಆಸೆ ಮಾಮ, ಆಸೆ.
ಹಾ, ಏನಂದೆ? ನನ್ನ ಸತಿಯನ್ನು ಇಷ್ಟು ಕೀಳಾಗಿ ಕಾಣ್ತಿರುವ ಕತ್ತೆ?
ತಪ್ಪಿಲ್ಲ, ಹೊಡೆ ಮಾಮ ಹೊಡೆ. ಆದರೆ ಸದ್ಯ ನನ್ನೊಡನೆ ನಡೆ, ಪ್ರತ್ಯಕ್ಷ ಕಾಣುವಂತೆ ಆ ಪತಿವ್ರತೆಯ ಪ್ರಭಾವವನ್ನು. ಯೋಚನೆ ಏಕೆ? ವ್ಯರ್ಥ ಕಾಲಹರಣ ಮಾಡುವುದು ಬೇಡ, ನಡೆ ಮನೆಗೆ.
ಹಾಗಾದರೆ ಇಂಥ ಘಟನೆಯನ್ನು ತೋರಿಸದಿದ್ದರೆ ನಡೆ ಹೋಗುವ.
ನಡೆ.
ತಾಯಿಯನ್ನಿದ್ರೆ ಸವಿನಯ ಪ್ರಾರ್ಥನೆ. ಯಾರ ಅಣ್ಣ ತಂಗಿನ ಕೂಡಿಸಲಾರ್ದ ಹೋತಿರಿ, ನಿಮ್ಮ ಅಣ್ಣ ತಂಗಿನ ಕೂಡಿಸಲಾರ್ದ ಹೋತಿರಿ, ಯಾರು ಎದ್ದು ಹೋಗಬಾರ್ದು ಇಲ್ಲಿಂದ.
ಇನ್ನೂ ಬರಲಿಲ್ಲವಲ್ಲ ಸುಧಾಕರ, ಖುಷಿ ಇಳಿಬಹುದು. ಛೇ ಛೇ, ಅಂತ ಹೃದಯದವನಲ್ಲ. ಹಬ್ಬ ಇಲ್ಲೇ ನಿಂತಿರುವರಲ್ಲ, ಈಗ ಬಂದಿರಾ? ಮಾತನಾಡಿರಲಿಲ್ಲ, ಅಂಜುವಿರೇಕೆ? ನಮಗಾರ ಹೆದರಿಕೆಯೂ ಇಲ್ಲ. ನಾನೇನು ಕಡಿಮೆ ಎಂದು ತಿಳಿಯಬೇಡಿ. ಹೆದರುವವಳಾಗಿದ್ದರೆ ಅಶೋಕನನ್ನು ಅತ್ತೆ ಮಾವನನ್ನು ಮನೆ ಬಿಟ್ಟು ಹೊರಗೆ ಹಾಕುವುದು ನನ್ನಿಂದ ಸಾಧ್ಯವೇ? ನನ್ನ ಮರುಳ ಗಂಡ ನಾನು ಹೇಳಿದಂತೆ ಕುಣಿದು ತನ್ನ ಹೆತ್ತ ಮಾತಾಪಿತರನ್ನು ಹೊರದೂಡಿತು ಮರಳು ಪ್ರಾಣಿ ಸದ್ಯ ಅವಗುಣವೇ? ನಾವು ಹೋಗುತ್ತಿರುವಾಗ ಒಂದು ವೇಳೆ ನಮ್ಮನ್ನು ಕಂಡು ಮಧ್ಯದಲ್ಲಿ ಬಂದರೆ ಅವನ ಪ್ರಾಣ ನನ್ನ ಕೈಯಲ್ಲಿ, ಅವನ ಕೊಲೆ ಮಾಡಬೇಕು, ತಿಳಿಯಿತೆ? ಹಾಗಾದ್ರೆ ತಾವು ಮುಂದೆ ನಡೆಯಿರಿ, ನಾನು ತಕ್ಷಣವೇ ಬಂದೆ.
ಹೋ ಚಾಂಡಾಲಿ, ಹೊತ್ತಿನೊಳಗಿನ ಸರ್ಪ ಕಂಡೇ ನಾನೀಗ. ಅನಾಗರಿಕತೆ ಕೀಳಿನಲ್ಲಿ ನೀನಿದ್ದು ನನ್ನ ಬಾಳಿಗೆ ಕೇಡು ಬಗೆಯನ್ನು ಹೊಮಿಸಿದ್ಯಾ? ಹಾವಿಗೆ ಹಾಲೆರೆದಂತಾಯ್ತು.
ಓ ತಾವು ನಿಜ, ನಾನು ಮುನಿದರೆ ಮಹಾಮಾರಿ, ಅದು ಈಗ ತಿಳಿಯಿತೆ.
ಕತ್ತೆ ಪತಿವ್ರತ ನಟನೆಯಲ್ಲಿ ತಾಂಡವನಾಡುತ್ತಿರುವ ಚಾಂಡಾಲಿ ನೀನು. ಪಾಪಿ ನೀನಂದು ಹಾದರದ ಹೆಣ್ಣು.
ಧರ್ಮ ಅದು ತಮಗೆ ತಿಳಿದಿರಲಿಲ್ಲವೇ? ತಮಗೆ ಅರ್ಧಾಂಗಿ ತಿಳಿದುಕೊಳ್ಳಲು ಹೆತ್ತ ಮಾತಾಪಿತರು ಹೆಣ್ಣಿಗೆ ಮರಳಾಗಿ ಹೊರ ನೂಕುವುದು ತಮ್ಮ ಧರ್ಮವೇನೆಂಬುದು ತಾವು ಮೊದಲು ತಿಳಿದುಕೊಳ್ಳಿ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡದೆ ನನ್ನ ಮಾತಿಗೆ ಕವಲೆತ್ತಿನಂತೆ ತಲೆ ಹಾಕಿ ನಿನ್ನ ಸಹೋದರನ ಮೇಲೆ ಹಾದರದ ಅಪವಾದ ಹೊರಿಸಿ ಹೊರನೂಕುವುದು ತಮ್ಮ ಧರ್ಮವೇನೆಂಬುದು ತಾವು ಮೊದಲು ತಿಳಿದುಕೊಳ್ಳಿ.
ಸಾಕು ಮಾಡು ಪಿಶಾಚಿ, ಇಲ್ಲಿ ಯಾವ ಸ್ಥಾನ ಸಿಗುವುದು ಗೊತ್ತೇ ಅವಿವೇಕೆ?
ಅದನ್ನು ತಿಳಿಯುವ ಅವಶ್ಯವೇ ಬೇಡ. ಸ್ವಲ್ಪ ನಾಲಿಗೆ ಬಿಗಿ ಹಿಡಿದು ಮಾತನಾಡಿ, ಎಚ್ಚರವಿರಲಿ.
ಎಚ್ಚರವಿದ್ದರೆ ಇಂಥ ಹುಚ್ಚು ನಾಯಿ ಬಲೆಗೆ ನಾ ಸಿಕ್ಕು ಅಣ್ಣ ಅತ್ತಿಗೆರನ್ನು ನಿರ್ದಯದಿಂದ ಕತ್ತು ಹಿಡಿದು ದಬ್ಬುತ್ತಿರಲಿಲ್ಲ. ಮಾಲಾ, ಈ ಪಾಪವು ನನಗೆ ಯಾವ ಜನ್ಮದಲ್ಲಿಯೂ ಬಿಡದು.
ಈಗ ಬಂದಿದೆ ಬುದ್ಧಿ, ಒಮ್ಮೆಲೆ ಬುದ್ಧ ದೇವರಾದಿರಲ್ಲ.
ನಿನ್ನ ಮಾನವನ್ನು ಉಳಿಸಲು ಇನ್ನಾವ ಬಣ್ಣವನ್ನು ಉಪಯೋಗಿಸಲು ಸಾಧ್ಯವಿಲ್ಲ. ಇನ್ನುಳಿಯಲಾರದು ನಿನ್ನ ಪತಿದ್ರೋಹದ ಕಾಯ. ಸತಿಯಾಗಿ ಬಂದು ನನ್ನ ಸರ್ವಸ್ವವನ್ನೇ ಸೂರೆಗೈದು ನನ್ನನ್ನು ಜಗದಲ್ಲಿ ಮುಖವೆತ್ತಿ ತಿರುಗದ ಹಾಗೆ ಮಾಡಿದೆಯಾ? ನಿನ್ನ ಪತಿಭಕ್ತಿಯು ಆದರ್ಶವಾದದು. ನಿನ್ನ ಪತಿ ಸೇವೆಗೆ ಪತಿ ಋಣ ಏನು ಕೊಡಬೇಕೆಂಬುದು ವಿವೇಕ ವಿಚಾರಿಸುತ್ತದೆ.
ಒಮ್ಮೆಲೆ ಬುದ್ಧ ದೇವರಾದಿರಲ್ಲ.
ನಿಜ, ನನ್ನಾತ್ಮಕ್ಕೆ ಸುತ್ತಿದ ಕಪಟ ಮೋಹದ ಮಂಕನ್ನು ಹರಿದು ಜ್ಞಾನ ಜ್ಯೋತಿ ಕಾಡುತ್ತಿದೆ. ಬೇಡ, ನನಗಿನ್ನಾರೂ ಇಲ್ಲ, ಹೊರಡು ಮನೆ ಬಿಟ್ಟು. ಇಲ್ಲವಾದರೆ ನಿನಗಾಗಿ ಕಾಯುವುದು ಎಂಬ ಸಂದೇಶ. ನನ್ನ ಆಜ್ಞೆ ತಪ್ಪಿ ಮನೆಗೆ ಬಂದರೆ ನಿನ್ನ ಕೊಲೆಯಾಗುವುದು ಖಂಡಿತ.
ಕೊಲೆಯಂತೆ ಕೊಲೆ. ಹೊರಡಲು ಸಿದ್ಧಳಾದ ನನ್ನ ಪತಿಯು ತಾನಾಗಿ ಅಪ್ಪಣೆ ಪಾಲಿಸಿದಾಗ ಯಾರಿಗೆ ಬೇಕಾಗಿದೆ ಪತಿಯನ್ನು? ಬನ್ನಿ, ಸಮಯಕ್ಕೆ ಸಜ್ಜಾಗಿ ಬಂದಿರಿ. ಎಷ್ಟು ಹೊತ್ತು ಇಲ್ಲಿ ಕುರುಕ್ಷೇತ್ರ ನಡೆದಿತ್ತು. ನಮ್ಮ ಗುಟ್ಟು ತಿಳಿದ ಗಂಡನು ಏನಾದರೂ ಸಂಚು ಮಾಡಬಹುದು. ಬೇಗ ಹೋಗೋಣ ನಡೆಯಿರಿ.
ಎಲ್ಲಿಗೆ ಹೋಗೋಣ ಸಹೋದರಿ?
ಸಹೋದರಿ, ಏಕೆ ನೀವು ಚೇಷ್ಟೆ ಮಾಡ್ತಿದ್ದೀರಲ್ಲ? ಸಾಕು, ನಡೆಯಿರಿ.
ಸೋದರನ ಮನೆಗೆ ಬರುವೆಯ ತಾಯಿ? ನಡೆಯಮ್ಮ, ತವರೂರಿನ ಹಬ್ಬದ ಊಟವನ್ನುಂಡು ಮರಳಿ ಬರುವೆ ಅಂತೇಳಿ.
ಸುಧಾಕರ್, ಸುಧಾಕರ್, ನೀನು ದುರಾಸೆಯಲ್ಲಿರುವೆಯ್ಯ. ತಾಯಿ ಎಂದೇ ಸಂಬೋಧಿಸುವ ನೀನೊಂದು ನಾಯಿಗಿಂತಲೂ ಕಡೆ ಪಾಪಿ. ನನ್ನಿಂದ ಎಲ್ಲವನ್ನು ಅಪಹರಿಸಿ ಮೋಸ ಮಾಡ್ತಿರುವೆಯ್ಯ.
ಇದು ಮೋಸವಲ್ಲಮ್ಮ. ನಿನ್ನ ಸಹೋದರಿ, ಅತ್ತೆ, ಮಾವ, ಪತಿಯರಿಗೆ ನೀ ನೀಡಿದ ವರಪ್ರಸಾದದ ಫಲ ನಿನಗೆ ಮರಳಿ ಕೊಡಲು ಬಂದೆನಷ್ಟೇ. ನಿನ್ನ ಕರ್ಮದ ಫಲವನ್ನು ನೀನು ಅನುಭವಿಸು, ನಾನಿನ್ನು ಬರುವೆ. ಗುಡ್ ಬಾಯ್.
ಸುಧಾಕರ್,
ಹೇಳಮ್ಮ ಸಹೋದರಿ.
ನಿನ್ನ ಕಾಲಿಗೆ ಬೀಳುತ್ತೇನೆ, ನನ್ನನ್ನು ಕೈ ಬಿಡಬೇಡ. ನಿನ್ನನ್ನು ನನ್ನ ಅಂತರಂಗದ ಪ್ರೇಮ ಮೂರ್ತಿ ಎಂದು ಭಾವಿಸಿರುವೆನು. ಇದೋ ಈ ಪ್ರೇಮಿಯನ್ನು ಬಳಲಿಸದಿರು ಸುಧಾಕರ್.
ಛೇ ಛೇ, ಎಂಥ ಮಾತಿದು ತಾಯಿ! ಸತ್ಯವಾಗಿಯೂ ನಿನ್ನ ಮೇಲೆ ಪ್ರೇಮವಿಟ್ಟಿದ್ದೇನಮ್ಮ. ಆದರೆ ನಿನ್ನ ಕಣ್ಣಲ್ಲಿ ಅದು ಬೇರೆ ಕಾಣುತ್ತಿರುವುದು. ಅಣ್ಣ ತಂಗಿಯವರು ಕಾಮ ಸರಸವಾಡಲು ನಾವೇನು ಪಶುಗಳೇನಮ್ಮ? ನನ್ನನ್ನು ಕಾಮಿಸುವ ನೀನು ನಿನ್ನ ಹೆತ್ತ ತಂದೆಯನ್ನು ಸಹ ಬಡದವಳು. ಇದು ಧರ್ಮವೇ ಮಾಲ?
ಹಾಗಾದರೆ ನನ್ನಿಂದ ಎಲ್ಲ ದುಡ್ಡನ್ನು ಅಪಹರಿಸಲು ನಾಚಿಕೆ ಬರಲಿಲ್ಲವೇ?
ಹುಚ್ಚಿ, ನೀನು ತಿಳಿದುಕೊಂಡದಷ್ಟು ವೇಗದಲ್ಲಿಲ್ಲಮ್ಮ ಜಗತ್ತು. ಆದರೆ ಅದನ್ನು ಬಡಿದವನೇ ಬೇರೆ. ನನ್ನ ಸಹೋದರಿಗೆ ನೀ ನೀಡಿದ ಉಪಕಾರದ ಫಲ ನಿನಗೆ ಮರಳಿ ಕೊಡಲು ಬಂದೆನಷ್ಟೇ. ನಿನ್ನ ಕರ್ಮದ ಫಲವನ್ನು ನೀನು ಅನುಭವಿಸು. ನಾನಿನ್ನು ಬರುವೆ. ಬಾಯ್ ಬಾಯ್.
ಎಲ್ಲರೂ ಹೋದರೆ, ಎಲ್ಲರೂ ಕೈ ಬಿಟ್ಟರೆ, ಅಯ್ಯೋ ಅಯ್ಯೋ ಅಮ್ಮ, ನನ್ನ ಗತಿ, ಅಯ್ಯೋ.
ಮಲ್ಲಿಗೆ ಹೂವಿನ ನಲುಮೆಯ ದಾರು ಎಲ್ಲಾರು ಬೆಳಗೀರೆ, ಬಲ್ಲೇದ ಗುರವಿನ ಒಳ್ಳೆಯ ಕರುಣವೆನಿಲ್ಲದೆ ಬೆಳಗೀರೆ, ಬಲ್ಲೇದ ಗುರವಿನ ಒಳ್ಳೆಯ ಕರುಣ ನಿಲ್ಲದೆ ಬೆಳಗೀರೆ.
ಅವಗಣವಿಲ್ಲದ ಶಿವಗಣ ಬಲ್ಲಿದ ಭವಹರ ದೇವನಿಗೆ, ಅವಗಣವಿಲ್ಲದ ಶಿವಗಣ ಬಲ್ಲಿ ಭವಹರ ದೇವನಿಗೆ, ನವ ನವ ವಿದ್ಯೆಯ ಅವನಿಯ ಜನರ ಕಿವಿಯೋಳು ಪೆಳಿದಮಗೆ, ನವ ನವ ವಿದ್ಯೆಯ ಅವನಿಯ ಜನರ ಕಿವಿಯೋಳು ಪೆಳಿದಮಗೆ. ಮಲ್ಲಿಗೆ ಹೂವಿನ ಅರವಿನ ಗುರುವನು ಗುರುತಿಸಲಾರದೆ ಮರತೆಯ ಮನುಜರಿಗೆ, ಅರವಿನ ಗುರುವನು ಗುರುತಿಸಲ ಮರತೆಯ ಮನುಜರಿಗೆ, ನವನವ ವಿದ್ಯೆಯ ಅವನಿಯ ಜನರ ಕಿವಿಯೋಳು ಪೆಳಿದಮಗೆ, ನವನವ ವಿದ್ಯೆಯ ಅವನಿಯ ಜನರ ಕಿವಿಯೋಳು ಪೆಳಿದಮಗೆ. ವಸುದಳರೋಣದ ವಿಷಮ ಸದ್ಭಕ್ತರ ವಿಷಮತ ಕಳೆದಮಗೆ, ವಸುದಳರೋಣದ ವಿಷಮ ಸದ್ಭಕ್ತರ ವಿಷಮತ ಕಳೆದಮಗೆ, ಪಶುಪತಿ ಪಾದವ ಹಸನಾಗಿ ಬೆಸಸಿದ ಬಸವರಾಜರಿಗೆ, ಪಶುಪತಿ ಪಾದವ ಹಸನಾಗಿ ಬೆಸಸಿದ ಬಸವರಾಜರಿಗೆ. ಮಲ್ಲಿಗೆ ಹೂವಿನ ಶಿವ ಶಿವ ಸಿದ್ಧಗಿರಿ ಶಿವಾಸಗಿರಿ ಕನಕಗಿರಿ ಕೈಲಾಸಗಿರಿ ಬೋಲ್ ಮಹಾಂತ ಮಲ್ಲಯ್ಯ, ಬಂಗಾರ ಗೋಪಾಲ ಬೋಲ್ ಮಹಾಂತ ಮಲ್ಲಯ್ಯ, ಅತ್ತಿಕಟ್ಟು ಮುಚ್ಚ ಬೋಲ್ ಮಹಾಂತ ಮಲ್ಲಯ್ಯ, ಜಾಳಿ ಬಸವಗಿರಿ ಮಲ್ಲೇಶ್ವರ ಬೋಲ್ ಮಹಾಂತ ಮಲ್ಲಯ್ಯ, ಬಂದ ಗಂಟು ಬೇರೆ ಮಾಡುವ ಬೋಲ್ ಮಹಾಂತ ಮಲ್ಲಯ್ಯ, ನಮ ಪಾರ್ವತೇಶ್ವರ ಮಹಾದೇವ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ನಮ್ಮ ದೀಪಾವಳಿ ನಾಟಕಕ್ಕೆ, ನಮ್ಮ ದೀಪಾವಳಿ ನಾಟಕಕ್ಕೆ ಜಯ ಜಯ ನಮ ಪಾರ್ವತೇಶ್ವರ ಮಹಾದೇವ.
ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜಯ ನಮ ಪಾರ್ವತೇಶ್ವರ ಮಹಾದೇವ.